ಉಪ ನೋಂದಣಾಧಿಕಾರಿ ಕಚೇರಿಯಲ್ಲಿ ಗುಮಾಸ್ತನ ಪುತ್ರನಿಂದ ಅಧಿಕಾರ ದುರ್ಬಳಕೆ ಆರೋಪ ಕೇಳಿ ಬಂದಿದೆ. ಅಧಿಕಾರಿಯ ಕುರ್ಚಿ ಮೇಲೆ ಕುಳಿತು ಲಾಗಿನ್ ದುರ್ಬಳಕೆ ಮಾಡಿದ್ದ Rajshekhar Alagode ಕಚೇರಿಯಲ್ಲಿ ಅಕ್ರಮವಾಗಿ ಕೆಲಸ ಮಾಡಿದ್ದಾನೆ ಎನ್ನುವ ಆರೋಪ ಕೇಳಿ ಬಂದಿದೆ.
ಸಾಹೇಬ್ರ, ಅವ್ರೇನ್ ಸ್ಟಾಪ್ ಏನಿದೆ?
ಏನು ಮಾಡಕ್ಕಿಲ್ಲ ಅವ್ರು.
ನಿಮ್ಮ ಹೆಸರೇನು? ನಿಮ್ಮ ಹೆಸರೇನು?
ಅಳಗೋಡಿ.
ಅಳಗುಡಿ. ಪೊಲೀಸರು?
ಭೀಮಪ್ಪ ಉದ್ದಪ್ಪ ಅಳಗೋಡಿ.
ಅಲ್ಲ, ಅವ್ರೇನು ಇಲ್ಲಿ ಸ್ಟಾಪ್ ಏನ್ರಿ?
ಟಾಪಲ್ಲಿ ನನ್ನ ಕಡೆ ಬಂದಿರ್ತಾರ ಅವ್ರು. ನಾನು
ನಿಮ್ ಕಡೆ ಬಂದಿರ್ತಾರೆ ಅವ್ರು. ನಿಮಗೆ
ಚೇರ್ ಮೇಲೆ ಕೊಡ್ತಾರೆ ಸರ್. ಅವ್ರು ಬಂದ್ರೆ ಅವ್ರಿಗೆ ಚೇರ್ ಮೇಲೆ ಕೊಟ್ಟಿರ್ತಾರೆ.
ಸಿಟ್ಟಿ ಮೇಲೆ ಕುಂಡ್ರದ್ರಿ ಅದ.
ಮತ್ತೆ ಅಲ್ಲಿ ಚೇರ್ ಮ್ಯಾಗ ಕೂತಿರಲ್ರಿ ಮತ್ತೆ ಈಗ.
ಆ ಬಾಜು ಕೂತಾರಲ್ಲ, ಹಂಗೆ ಕೊಡ್ತಾರೆ ಸರ್. ಅಲ್ರಿ, ಅದ್ರ ಒಳಗೆ ಸಾಹೇಬ್ರ ಚೇಂಬರ್ ಇರ್ತಾರದ.
ಮತ್ತೆ ಯಾರು ರಿಲೇಷನ್ ಬಂದು ಯಾರು ಕುತ್ಕೋಬೋದ್ರಿ?
ಯಾರು ಕುಂಡ್ರಕ್ ಬರೋದು?
ಮತ್ತೆ ನಿಮ್ಮವ್ರು ಹೆಂಗ್ ಕೂತಾರ್ರಿ?
ಏನು ನೋಡ್ಕೊಂಡು ನಿಂತಿರ್ಬೇಕ್ರಿ ಅಲ್ಲಿ ಏನದು?
ಕೂತಾರ್ರಿ.
ಏ, ಕುತ್ಕೊಂಡ್ ಕೆಲಸ ಮಾಡ್ತಾರ್ರಿ.
ಫೋಟೋ ತೋರ್ಸಲ್ರಿ.
ಅಲ್ಲ, ಕುತ್ಕೊಂಡು ಕೆಲಸ ಮಾಡ್ತಾರಲ್ಲ ಅಲ್ಲಿ.
ಕಂಪ್ಯೂಟರ್ ಕೆಲಸ ಮಾಡತ್ತಾರಲ್ರಿ.
ನನ್ನ ಕಡೆ ಬಂದಿರ್ತಾರ ಅವ್ರು.
ಹಾಂ, ಬಂದ್ರೆ ಸಾಹೇಬ್ರ ಚೇಂಬರ್, ನಿಮ್ಮ ಚೇಂಬರ್ ಬೇರೆ ಬೇರೆ ಅಲ್ಲ.
ಉಪ ನೋಂದಣಾಧಿಕಾರಿ ಇಲ್ಲದ ಸಂದರ್ಭದಲ್ಲಿ ತಾನೇ ಲಾಗಿನ್ ಬಳಸಿ ಬೇಕಾಬಿಟ್ಟಿ ಹಣ ಪಡೆದು ಕೆಲಸ ಮಾಡಿಕೊಡುತ್ತಿದ್ದಾನೆ. ಮಾಹಿತಿ ತಿಳಿಯುತ್ತಿದ್ದಂತೆ ಸ್ಥಳಕ್ಕೆ ಆಗಮಿಸಿದ ಉಪ ನೋಂದಣಾಧಿಕಾರಿ ಕರಿಬಸನಗೌಡ ಮಾತನಾಡಿ, ತಂದೆಗೆ ವಯಸ್ಸಾಗಿದೆ, ಹೀಗಾಗಿ ಮಗ ಸಹಾಯಕ್ಕೆ ಬರುತ್ತಾನೆ. ನನ್ನ ಕುರ್ಚಿಯ ಮೇಲೆ ಕುಳಿತಿರೋದು ಗೊತ್ತಿಲ್ಲ ಎಂದರು.
How will you defend?
Illegal ಎಲ್ಲ ಸೈಟ್ಗಳೆಲ್ಲ ಅಪ್ಲೋಡ್ ಮಾಡ್ತಿದ್ರಂತ.
ಸರ್, ರಾತ್ರಿ ವೇಳೆ ಬಂದು 7-8 ಗಂಟೆ ಸುಮಾರು ಬಂದು ಸರ್.
ನಾವೇ ಮಾಡ್ತಿದ್ದೇವೆ.
ನಿಮಗ್ ಬಿಟ್ಬಿಡ್ರಿ. ಯಾರು ಒಂದು ಸಬ್ ಚೇರ್ಮನ್ ಕೊಡ್ತಾರಂದ್ರೆ, ಈಗ ನಿಮ್ ಚೇರ್ಮನ್ ಅವ್ರು ಕೂತಾರ.
ಅವ್ರು ಯಾರು ಗೊತ್ತಾ?
ಅಲ್ಲ, ನಿಮ್ ಸಿಸ್ಟಮ್ ಯೂಸ್ ಮಾಡಿದಾರೆ. ಅಲ್ಲ, ಈಗ ನಿಮ್ ಸಿಸ್ಟಮ್ ಯೂಸ್ ಮಾಡಿದ್ದ ನಿಮ್ಗೆ ತೋರಿಸಿವಿ ನಾವ್. ಅಕೌಂಟೇಬಲ್ ಅವ್ರು ಏನೇನ್ ಮಾಡಿದ್ದಾರೆ ಅಂತ ಈಗ ಹೇಳಿ.
ನೋಡಿ, ಕೇಳಿ ಕೇಳಿ, ನನ್ ಲಾಗಿನ್ ಅಲ್ಲಿ ನಮ್ಮ FD ಹೇಳೇ ಹೋಗಿರೋದು. FD FD ಕೂತ್ಕೊಳ್ಳಲ್ಲ. ಅವನ್ ಹೆಂಗ್ ಬಂದು ಕೂತ್ಕೊಳ್ಳೋ ನನಗೆ ಗೊತ್ತಿಲ್ಲ. That's illegal, ನಾನು ಒಪ್ಕೊಳ್ತೀನಿ. ಆಕ್ಚುಲಿ ಲೋಕಾಯುಕ್ತದವ್ರು ತಗೊಂಡು ಹೋಗ್ತಾರೆ CCTV.
ಅವ್ರ ಮೇಲೆ ಕೇಸ್ ಮಾಡ್ತಾರೆ ಸರ್. ಇಲ್ಲಿಗಲ್ ಆಗಿ ಮಾಡ್ತಾರೆ, ಕೇಸ್ ಮಾಡ್ಬೇಕು.
ಮಾಡ್ಲೇಬೇಕು ಅದು actually.
ಅಲ್ಲ, ತಂದೆ ಫೋನ್ ಸರ್, ತಂದೆ ಮಗ ಈ ರೀತಿ ಮಾಡೋದು ಸರಿ ಅಂತ ಸರ್.
Vinod Kolkar, KMM Kannada news, Belagavi.